ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರೋಧಿಸಿ ರಾಮನಗರದ ಐಜೂರು ವೃತ್ತದಲ್ಲಿಂದು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ರಾಜ್ಯ ಬಿಜೆಪಿ ವಕ್ತಾರ ಅಶ್ವತ್ಥನಾರಾಯಣ ಸೇರಿದಂತೆ ಎರಡೂ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದರು.
ಒಂದು ಕಡೆ ಗ್ಯಾರಂಟಿಗಳನ್ನ
ಬಳಿಕ ಅಶ್ವತ್ಥನಾರಾಯಣ, ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಪಂಚಖಾತರಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಜನಸಾಮಾನ್ಯರ ಮೇಲೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ತೆರಿಗೆಯನ್ನು ಹೇರಲಾಗಿದೆ.
ಬೆಲೆಗಳನ್ನು ಹೆಚ್ಚಿಗೆ ಮಾಡಿದ್ರು. ಬಜೆಟ್ ಪೂರ್ವದಲ್ಲಿ ಕೆಲವು ತೆರಿಗೆಗಳನ್ನ ಹಾಕಿ, ಬಜೆಟ್ ನಂತರ ಕೆಲವು ತೆರಿಗೆಗಳನ್ನ ಹಾಕಿ, ಸ್ಟಾಂಪ್ ಡ್ಯೂಟಿಗಳನ್ನ ಜಾಸ್ತಿ ಮಾಡಿದ್ರು, ವಿದ್ಯುತ್ ದರವನ್ನ ಜಾಸ್ತಿ ಮಾಡಿದ್ರು, ನೀರಿನ ದರವನ್ನ ಜಾಸ್ತಿ ಮಾಡಿದ್ರು.
ಇದರಿಂದ ಜನಸಾಮಾನ್ಯರು ಬೆಲೆ ಏರಿಕೆಯಿಂದ ತತ್ತರಿಸುವಂತಾಗಿದೆ. ರಾಜ್ಯ ಸರ್ಕಾರದ ಜನವಿರೋಧಿ ನೀತಿ ಖಂಡನೀಯ ಎಂದರು.
ಇದಲ್ಲದೆ ಬೆಲೆ ಏರಿಕೆ ತಲ್ಲಣಿಸಿ ಹೋಗಿದ್ದಾನೆ ರಾಜ್ಯದ ಜನ. ಈಗ ಹೊಸದಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಬೆಲೆಯನ್ನು ಹೆಚ್ಚಿಸಿ ಸೆಸ್ ಅನ್ನು ಹಾಕಿ ಇವತ್ತು ರಾಜ್ಯದ ಜನತೆಗೆ ಒಂದು ತೆರಿಗೆ ಭಾರವನ್ನು ಹಾಕಿದ್ದೆ.